ನಮಸ್ತೆ, welcome back to my channel. Ugadi ಹಬ್ಬದ ದಿನದ ವ್ಲಾಗ್. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಕೂಡ ಬೇವಿನ ಅಂಶ ಕಮ್ಮಿ ಇದ್ದು ಸಿಹಿ ಅಂಶ ಜಾಸ್ತಿ ಇರಲಿ ಅಂತ ನಾನು ನನ್ನ ಕಡೆಯಿಂದ ಹಾರೈಸ್ತೀನಿ. ಏಕೆಂದರೆ ಬೇವು ಅನ್ನೋದು ಕೂಡ ಬೇಕು. ನಾವು ಯಾವಾಗಲೂ ಕೂಡ ತುಂಬ ಖುಷಿಯಾಗಿ ಸಂತೋಷವಾಗಿ ಇದ್ಬಿಟ್ರೆ ಅದಕ್ಕೆ ಜೀವನ ಅಂತ ಅಂದ್ಕೊಳ್ಳೋದಿಲ್ಲ. ಮಧ್ಯ ಮಧ್ಯದಲ್ಲಿ ಚಿಕ್ಕ ಪುಟ್ಟ ಕಷ್ಟಗಳು ಬಂದ್ರೇ ಆ ಜೀವನಕ್ಕೆ ಒಂದು ಅರ್ಥ. ಅಂದರೆ ನಾವು ನಮ್ಮ ಜೀವನದಲ್ಲಿ ಒಂದು ಸ್ಟ್ರಾಂಗಾಗಿ ನಮ್ಮ ಜೀವನ ನಡೆಸ್ಕೊಂಡು ಹೋಗಬೇಕು ಅಂದರೆ ಕಹಿ ಅಂಶವೂ ಕೂಡ ಆಗಾಗ ಬರ್ತಾ ಇರಬೇಕು, ಕಷ್ಟಗಳು ಕೂಡ. ಮಕ್ಕಳುಗಳು ಯಾರು ಕೂಡ ಬೀಳ್ದಲೇ ಓಡಾಡಲಿಕ್ಕೆ ಕಲಿಯೋದಿಲ್ಲ, ಬಿದ್ದು ಪೆಟ್ಟು ಮಾಡಿಕೊಂಡ್ರೇ ಅವರು ತುಂಬ ಚೆನ್ನಾಗಿ ಓಡಾಡೋದು ಕಲಿಯೋವಂಥದ್ದು. ಹಾಗಾಗಿ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಭಗವಂತ ಬೇವು ಮತ್ತು ಬೆಲ್ಲ ಎರಡೂ ಕೂಡ ಸಮಾಂತರವಾಗಿಯೇ ಕೊಟ್ಟರೂ ಕೂಡ ಪರವಾಗಿಲ್ಲ, ಅದನ್ನು ನಿಭಾಯಿಸುವಂಥ ಶಕ್ತಿ ನಮಗೆ ಕೊಡಲಿ ಅಂತ ನಾವು ಭಗವಂತನ ಹತ್ರ ಬೇಡ್ಕೊಳ್ಳೋಣ. ನಂದಂತೂ ಪೂಜೆ ಸರಳವಾಗಿಯೇ ಇರುತ್ತೆ. ಊರ ಕಡೆ ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಏಕೆಂದರೆ ಊರ ಕಡೆ ಹಸುಗಳೆಲ್ಲ ತೊಳ್ದು ಅದು ಒನ್ನಾರು ಕಟ್ಟೋದು ಅಂತ ಹೇಳ್ತಾರೆ. ದೇವಸ್ಥಾನಗಳಿಗೆ ಹೋಗ್ತಾರೆ, ಮನೆಗೆ ಹೆಣ್ಮಕ್ಳುಗಳೆಲ್ಲನೂ ಕೂಡ ಕರೆಸ್ಕೋತಾರೆ. ಮತ್ತು ನಾ ಮನೆಗೆಲ್ಲ ಕಲ್ಲರ್ ಮಾಡ್ತಾರೆ, ಹೊಸ ಹಬ್ಬ ಹೊಸ ಬಟ್ಟೆಗಳನ್ನ ಪರ್ಚೇಸ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಯುಗಾದಿ ಹಬ್ಬ ಅಂತಂದರೆ ನಮ್ಮದು ಹೊಸ ವರ್ಷ. ಅಂದರೆ ಇಲ್ಲಿ ನಾವು ಕೂಡ ಚೆನ್ನಾಗಿಯೇ ಖುಷಿಯಾಗಿ ನೆಮ್ಮದಿಯಾಗಿಯೇ ಆಚರಣೆ ಮಾಡ್ತೀನಿ. ಆದರೆ ಹೆಚ್ಚು ಐಟಮ್ಸ್ ಅಂದರೆ ಊಟಗಳನ್ನ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಏಕೆಂದರೆ ಅಷ್ಟೆಲ್ಲ ಸುಮ್ಮನೆ ಮಾಡೋದಷ್ಟೇ, ತಿನ್ನೋದಿಲ್ಲ, ಖಾಲಿ ಆಗೋದಿಲ್ಲ. ಹಾಗಾಗಿ ನಾನು ಮುಖ್ಯವಾಗಿ ಏನು ಬೇಕೋ ಅದಷ್ಟೇ ಮಾಡ್ತೀನಿ. ಮುಖ್ಯವಾಗಿ ಅಂತಂದರೆ ಮಾವಿನಕಾಯಿ ಚಿತ್ರಾನ್ನ, ವಡೆ, ಪಾಯಸ ಮತ್ತು ಪಲ್ಯ ಮಾಡಿದ್ದೆ. ಒಬ್ಬಿಟ್ಟು ಇಂಪಾರ್ಟೆಂಟು ನನಗೆ ಗೊತ್ತು. ಆದರೆ ಇವತ್ತು ನನಗೆ ಒಬ್ಬಿಟ್ಟು ತೊಟ್ಲಿಕ್ಕೆ ಆಗಲಿಲ್ಲ. ಏಕೆಂದರೆ ಒಬ್ಬಿಟ್ಟು ತೊಡ್ತಾ ಕೂತ್ಕೊಂಡ್ರೆ ಇನ್ನು ಪೂಜೆ ಎಲ್ಲ ಲೇಟಾಗುತ್ತೆ, ಇನ್ನು ಪ್ರತಿಯೊಂದು ಕೂಡ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಇನ್ನು ಮಧ್ಯದಲ್ಲಿ ಒಬ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಆದರೆ ಟೈಮ್ ಸಿಕ್ಕಿದರೆ ಸಂಜೆ ಅಷ್ಟರೊಳಗಡೆ ಏನಾದರೂ ಕೂಡ ಮಾಡ್ತೀನಿ ಅಂತ ಅಂದ್ಕೊಂಡೆ. ಆದರೆ ನನಗೆ ಒಬ್ಬಿಟ್ಟು ಮಾಡ್ಲಿಕ್ಕೆ ಆಗಲೇ ಇಲ್ಲ. ಏಪ್ರಿಲ್ ಫಸ್ಟ್ ನನ್ನ ಬರ್ತಡೇ ಇದೆ, ಹಾಗಾಗಿ ಇನ್ನು ಟೈಮ್ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ನಿನಗೇನು ಬೇಕೋ ಅದನ್ನು ಬಟ್ಟೆ ತಗೋ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಮಾರ್ಕೆಟಿಗೆ ಕರ್ಕೊಂಡು ಬಂದಿದ್ದಾರೆ. ರಂಜಾನ್ ಆದದ್ರಿಂದ ಎಲ್ಲೆಲ್ಲಿ ಅಂಗಡಿಗಳನ್ನ ಹಾಕಲೇಬಾರ್ದು ಅಂತ ಅಂದ್ಬಿಟ್ಟು ರೂಲ್ಸ್ ಮಾಡಿದಾರೋ ಅಲ್ಲೆಲ್ಲ ಅಂಗಡಿಗಳು ಹಾಕಿದ್ರು. ಫುಲ್ ಡಬ್ಬಲ್ ಇತ್ತು ಅಂತಲೇ ಹೇಳ್ಬೋದು ಮಾರ್ಕೆಟು. ತುಂಬಾ ರಶ್ ಇತ್ತು, ನಾವು ಮುಂದೆ ಹೋಗಲೇ ಇಲ್ಲ. ಒಂದು ಒಳ್ಳೆ ಡ್ರೆಸ್ಸು ಸಿಕ್ತು, ಒಳ್ಳೇದು ಅಂದರೆ ನನಗಿಷ್ಟ ಆಯಿತು, ಸಿಕ್ತು. ಹಾಗಾಗಿ ನಾವು ತೊಗೊಂಡು ಬಂದ್ವಿ. ಅತ್ತ ಮಾರ್ಕೆಟ್ ಒಳಗಡೆ ಎಲ್ಲ ಸುತ್ತಾಡ್ಲಿಕ್ಕೆ ಹೋಗಲೇ ಇಲ್ಲ. ಮತ್ತು ಕುಶಾಲು ಇನ್ನೂ ಕೂಡ ನಾಲ್ಕೂವರೆಗೇ ಬಂದಿದ್ದ ಇಲ್ಲಿ ಆಟ ಆಡಲಿಕ್ಕೆ ಫ್ರೆಂಡ್ಸ್ಗಳ ಜೊತೆ ಅಂತ ಅಂದ್ಬಿಟ್ಟು. ಇನ್ನು ಅವನಿಗೂ ಕೂಡ ಫೋನ್ ಮಾಡಿದೆ, ಬಾ ಹೊರಗಡೆ ಬಂದಿದ್ದೀವಿ ಅಂತ. ಇನ್ನು ಇವತ್ತು ಯುಗಾದಿ ಹಬ್ಬ ಆದದ್ರಿಂದ ಸಾಯಿಬಾಬಾ ದೇವಸ್ಥಾನದಲ್ಲಿ ಭಂಡಾರ ಕೂಡ ಇತ್ತು. ನಾನು, ಕುಶಾಲ್ ಮತ್ತು ಇವ್ರ ಪಪ್ಪ ಮೂರು ಜನನೂ ಕೂಡ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ತಿನ್ಕೊಂಡು ಮನೆಗೆ ಬಂದಿದ್ದಾಯಿತು. ನೋಡಿ, ಅಲ್ಲಿ ಒಂದು ಫೋಟೋ ಒಂದು ವೀಡಿಯೋನು ಕೂಡ ಮಾಡ್ಕೊಳ್ಳಿಲ್ಲ. ಏಕೆಂದರೆ ನಾವು ದೇವಸ್ಥಾನಕ್ಕೆ ಹೋದಾಗ ಆರತಿ ನಡೀತಿತ್ತು. ಆರತಿ ಇಲ್ಲ ಅಂದರೂ ಕೂಡ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆರತಿ ಆಯಿತು. ಇನ್ನು ಆರತಿ ಮಾಡಿದಾದಮೇಲೆ ಹಾಗೆ ಎರಡು ನಿಮಿಷ ಕೂತ್ಕೊಂಡ್ವು, ಊಟ ಕೊಟ್ಟರು. ಅಲ್ಲೊಂದು ಫೋಟೋಸ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿಲ್ಲ ನಾವು. ಚೆನ್ನಾಗಿತ್ತು. ಹಬ್ಬದ ದಿನ ನೋಡಿ ನನ್ನ ಮಗ ಯಾವ ಬಟ್ಟೆ ಇಟ್ಕೊಂಡಿದ್ದಾನೆ. ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋಗಪ್ಪ ಅಂದರೆ ಅಲ್ಲಿ ಹೋದರೆ ಕ್ರಿಕೆಟೇ ಆಟ ಆಡುವಂಥದ್ದು. ಫುಲ್ಲೆಲ್ಲ ಬೆವರಲ್ಲಿ ನೆಂದೋಗಿರ್ತಾನೆ ಮೈದಾನದಲ್ಲಿ. ಹಾಗಾಗಿ ಅವನು ಮಾಮೂಲಿ ಬಟ್ಟೆನೇ ಹಾಕೊಂಡೋದ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಈಗ ಹಬ್ಬ ಅಂತಂದರೆ ಹಳ್ಳಿ ಕಡೆ ಚಂದ, ಮನೆ ಮಕ್ಕಳೆಲ್ಲ ಹೊಸ ಬಟ್ಟೆ ಹಾಕೋತಾರೆ. ಇನ್ನು ಯಜಮಾನ್ರುಗಳು ಕೂಡ ಅಷ್ಟೇ ಒಳ್ಳೆ ಪಂಚೆ ಶರ್ಟೆಲ್ಲ ಹಾಕ್ಕೊಂಡು ಒಂಥರ ಹಬ್ಬದ ವಾತಾವರಣ, ತೋರಣ ಎಲ್ಲ ಬಾಗಿಲಿಗೆಲ್ಲ ಕೊಟ್ಟು ದೊಡ್ಡದಾಗಿ ರಂಗೋಲಿ ಹಾಕಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ತುಂಬಾ ಸಂಭ್ರಮ ಇರ್ತದೆ. ಇಲ್ಲಿ ಬಿಲ್ಡಿಂಗ್ಗಳಲ್ಲಿ, ಅದರಲ್ಲೂ ಸಹ ಇಲ್ಲಿ ಮುಂಬೈನಲ್ಲಿ ಹೇಗೆ ಅಂತಂದರೆ, ಈಗ ನಮ್ಮನೆ ಪಕ್ಕದವರು ಕೂಡ ಅವರು ಹಿಂದೂಗಳೇ, ಅವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ. ಆದರೆ ಆ ಅಕ್ಕ ಅಷ್ಟು ಇಷ್ಟಪಡಲ್ಲ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ. ಅಂದರೆ ದೇವರಲ್ಲಿ ತುಂಬ ಭಕ್ತಿ ಜಾಸ್ತಿ, ತುಂಬ ಉಪವಾಸ ಮಾಡ್ತಾರೆ. ಆದರೆ ಈಗ ತೋರಿಕೆಯ ಆಚರಣೆ ಅವ್ರು ಮಾಡೋದಿಲ್ಲ. ಅಂದರೆ ತುಂಬ ತೋರಣ ಕಟ್ಟೋದು, ತುಂಬ ಹೂವಿನ ಅಲಂಕಾರ ಮಾಡೋದು, ಮತ್ತು ಅಂದರೆ ಎಲ್ಲ ದೊಡ್ಡ ದೊಡ್ಡದಾಗಿ ರಂಗೋಲಿ ಬಿಡೋದು, ಚಿಕ್ಕ ಚಿಕ್ಕಾಗಿ ಹಾಕ್ತಾರೆ. ಆದರೆ ತುಂಬ ಚೆನ್ನಾಗಿ ಅಂದರೆ ಪ್ರತಿನಿತ್ಯದ ಉಪವಾಸ ವ್ರತ ಎಲ್ಲ ಮಾಡ್ತಾರೆ. ಅಂದರೆ ಈ ರೀತಿ ಡೆಕೋರೇಷನ್ಗೆ ಹೆಚ್ಚು ಗಮನ ಕೊಡೋದಿಲ್ಲ. ಹಾಗಾಗಿ ನಾ ನಂದು ಕೂಡ ತೋರಣ ಎಲ್ಲ ಸಿಂಪಲ್ಲಾಗಿ ಇತ್ತು. ಒಂಥರ ಆ ಹಬ್ಬದ ವಾತಾವರಣ ಇತ್ತು, ಎಲ್ಲ ಸರಳ. ಮತ್ತು ನೋಡಿ, ಇದೇ ಡ್ರೆಸ್ಸು ನಾನು ಖರೀದಿ ಮಾಡಿದ್ದು, ಪ್ಲಾಜೋ ಮತ್ತು ಟಾಪ್. ಮತ್ತು ಪ್ಲಾಜೋ ಸ್ವಲ್ಪ ದೊಡ್ಡದಾಗಿತ್ತು, ಟಾಪು ಕೂಡ ಸ್ವಲ್ಪ ಹೈಟ್ ದೊಡ್ಡದ ಎಲ್ಲ ಲೆಂತ್ ಇತ್ತು. ಹಾಗಾಗಿ ನಾನು ಸ್ವಲ್ಪ ಕೆಳಗಡೆ ಕಟ್ ಮಾಡಿ ನನಗದೊಂದು ರಿಬ್ಬನ್ ಮಾಡಿಕೊಂಡೆ. ಒಂಥರ ಹೇರ್ ಬೆಂಡ್ ಅಂತಲೇ ಹೇಳ್ಬೋದು. ನಾನು ಎಲ್ಲ ಡ್ರೆಸ್ಗಳಿಗೂ ಕೂಡ ಮ್ಯಾಚಿಂಗ್ ಹೇರ್ ಬೆಂಡ್ಸ್ಗಳನ್ನ ಮಾಡ್ಕೋತೀನಿ. ಸ್ವಲ್ಪ ಲೆಂತ್ ಇದೆ ಅಂದರೆ ಅದನ್ನು ಕಟ್ ಮಾಡಿಬಿಟ್ಟು ಆ ಬಟ್ಟೆ ವೇಸ್ಟ್ ಮಾಡೋದಿಲ್ಲ, ಅದರಲ್ಲೂ ಕೂಡ ಒಂದು ರಿಬ್ಬನ್ ಮಾಡ್ಕೊಂಡಿರ್ತೀನಿ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು, ಚೆನ್ನಾಗಿತ್ತು ಅದನ್ನು ನಾನು ಕಟ್ಕೊಂಡಾಗ. ಮುಂದೆ ಫೋಟೋವನ್ನು ನಾನು ಹಾಕ್ತೀನಿ ನೋಡಿ. ಮತ್ತು ನಮ್ಮನೆ ಬರ್ತಡೇ ಸೆಲೆಬ್ರೇಷನ್ ಅಂತಂದರೆ ನಮ್ಮ ಮಕ್ಕಳದೇ ಆಗಿರ್ಬೋದು, ನನ್ನದೇ ಆಗಿರ್ಬೋದು, ನಮ್ಮ ಯಜಮಾನ್ರು ತುಂಬ ಸರಳವಾಗಿಯೇ ನಾವು ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ಬರ್ ಬರೋ ಬರ್ತಡೇಗೆ ಏನು ತುಂಬ ಗ್ರ್ಯಾಂಡಾಗಿ ಮತ್ತು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಮಾಡಬೇಕು ಅನ್ನೋದೇನಿಲ್ಲ. ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿ ಮನೆಯಲ್ಲಿ ಏನಾದರೂ ಕೂಡ ಒಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಇಲ್ಲಾಂದರೆ ನಾವು ಹೋಟೆಲ್ಗೆ ಹೋಗ್ತೀವಿ. ನನ್ನ ಇವ್ರ ಪಪ್ಪ ಹೇಳಿದರು ಹೋಟೆಲ್ಗೆ ಹೋಗೋಣ ಅಂತ. ಏಕೆ ಅಂತಂದರೆ ಮೊನ್ನೆ ತಾನೇ ಹಬ್ಬದ ಊಟ ಮಾಡಿದ್ವಿ, ಯುಗಾದಿ ಹಬ್ಬದ ಊಟ. ಮತ್ತಿನ್ನು ಸಂಜೆಯಿಂದ ಸಾಯಿಬಾಬಾ ಭಂಡಾರಕ್ಕೆ ಹೋಗಿ ಅಲ್ಲೂ ಕೂಡ ಒಂದು ಸ್ವಲ್ಪ ಆಯಿಲ್ ಐಟಮ್ಸ್, ಸ್ವೀಟ್ಸ್ ಎಲ್ಲ ತಿಂದಿದ್ವಿ. ಇನ್ನು ಹೋಟೆಲ್ಗೆ ಹೋದರೂ ಕೂಡ ಪಾವ್ ಭಾಜಿ ಮತ್ತು ಅದೇ ಆಯಿಲ್ ಮತ್ತು ತುಪ್ಪ ಎಲ್ಲ ತುಂಬಾ ಇರುತ್ತೆ. ಇನ್ನು ಕೇಕ್ ತಿಂದಿರ್ತೀವಿ. ಬೇಡ, ಒಂದು ಸಿಂಪಲಾಗಿ ಒಂದು ಪುಲಾವ್ ಮಾಡ್ತೀನಿ ಅಂತ ಹೇಳಿದ್ದೆ. ಯಾವ ಪುಲಾವ್ ಅಂತ ಹೇಳಿರಲಿಲ್ಲ.
ಅದೇ ರೀತಿ ಕೂಡ ಮಾಡಿದ್ದೆ. ನಾನು ಯಾವ ಬಿರಿಯಾನಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಯಾರಿಗೂ ಕೂಡ ಹೇಳಲಿಲ್ಲ. ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಮಾಡಿದ್ದೆ, ಮುಂದೆ ಹೇಳ್ತಾರೆ ನೋಡಿ. ಇವ್ರ ಪಪ್ಪ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ತಂದಿದ್ದರು, ತುಂಬಾ ಕಮ್ಮಿ. ಫ್ರೆಂಡ್ಸ್, ಇದ್ರ ಸಮಯದಲ್ಲಿ ನಾನು ನಿಮಗೊಂದು ಟಿಪ್ಸ್ ಹೇಳ್ತೀನಿ. ಮತ್ತು ಏನು ಅಂದರೆ, ನನಗೆ ಶ್ ಮದುವೆಯಾಗಿ ಒಂದು ಮೂರನೇ ವರ್ಷದ ಬರ್ತಡೇಗೇನೋ ನಮ್ಮ ಯಜಮಾನ್ರು ಒಂದು ಸೀರೆ ಖರೀದಿ ಮಾಡ್ಕೊಂಡು ಬಂದಿದ್ದರು ಸರ್ಪ್ರೈಸಾಗಿ. ಆದರೆ ಅವರು ಅಂದರೆ ಈಗ ನಮಗೇನಾದರೂ ಕೂಡ ನಮ್ಮ ಯಜಮಾನ್ರು ಸರ್ಪ್ರೈಸ್ ಕೊಡ್ತೀವಿ ಅಂದರೆ ಅವರು ಬೆಸ್ಟ್ ಅಂಗಡಿನೇ ನೋಡ್ತಾರೆ ಅಲ್ವರ. ಒಳ್ಳೆ ದೊಡ್ಡ ಅಂಗಡಿನಲ್ಲಿ ಹೋಗಿ ಖರೀದಿ ಮಾಡಿ ಕೊಟ್ಟರೆ ನನ್ನ ಹೆಂಡ್ತಿಗೆ ಇಷ್ಟ ಆಗ್ತದೆ, ಅದನ್ನು ನೋಡ್ತಾರೆ ಅವರು. ಕ್ವಾಲಿಟಿ ಹೇಗೆ, ಕಲ್ಲರ್ ಹೇಗೆ, ಮತ್ತು ಅದ್ರದ್ದು ದುಡ್ಡು ನಾವು ಬಾರ್ಗಿನ್ ಮಾಡೋಣ ಅನ್ನೋದು ಅವ್ರಿಗೆ ಗೊತ್ತಾಗೋದೇ ಇಲ್ಲ. ಅವ್ರದ್ದು ಒಂದು ದೊಡ್ಡ ಇಲ್ಲಿ ದೀಪಕ್ ಅಂತ ಇದೆ, ಅಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ಇಲ್ಲಾಂದ್ರೆ ಒಂದು ಎರಡು ಸಾವಿರದ ನೂರೇನೋ ಕೊಟ್ಬಿಟ್ಟು ಒಂದು ಸೀರೆ ತಂದಿದ್ದರು. ಅದು ಕಾಟನ್ ಸೀರೆ, ಅದ್ರದ್ದು ಬೆಲೆ ಇಲ್ಲ ಅಂದರೂ ಕೂಡ ಏನು ಸಾವಿರದ ನೂರು ಸಾವಿರ ರೂಪಾಯಿ ಅಷ್ಟಿತ್ತು. ಆದರೆ ಇವ್ರು ಕೊಟ್ಟಿದ್ದು ನೋಡಿದ್ರೆ ಎರಡು ಸಾವಿರದ ನೂರು ಇನ್ನೂರು ರೂಪಾಯಿ ಕೊಟ್ಟಿದ್ದರು. ಮತ್ತು ಅದನ್ನು ತಂದು ಕೊಟ್ಟರು ಕೂಡ. ಆದರೆ ನನಗೆ ಅವಾಗೆಲ್ಲ ಹೇಗೆ ಗೊತ್ತಾ, ನಾನು ಸೀರೆ ಅಂತ ಖರೀದಿ ಮಾಡ್ತಿದ್ದಿದ್ದೇನೆ ವರ್ಷಕ್ಕೆ ಒಂದು ಎರಡು ಮೂರು ಸಲ ಅಷ್ಟೇ. ಗೌರಿ ಹಬ್ಬಕ್ಕೆ ಕೊಡೋರು, ಇನ್ನು ಬರ್ತಡೇ ಮತ್ತು ಆ್ಯನಿವರ್ಸರಿಗೆ ಕೊಡಿಸ್ತಾಯಿದ್ರು. ಮತ್ತು ಆ್ಯನಿವರ್ಸರಿ ಅಂತಂದರೆ ಏನಾದರೂ ಕೂಡ ಸಿಲ್ವರ್ ಮತ್ತು ಗೋಲ್ಡ್ ಎಲ್ಲ ಕೊಡಿಸ್ತಾಯಿದ್ರು. ಹಾಗಾಗಿ ಮಧ್ಯದಲ್ಲೆಲ್ಲ ನನಗೆ ಶಾಪಿಂಗ್ ಏನು ಅಷ್ಟು ಮಾಡ್ತಿರಲಿಲ್ಲ ನಾವು. ಅವಾಗ ತಾನೇ ಲೈಫು ಶುರುವಾತಾಗ್ತಿತ್ತು. ಆವಾಗ ನನಗೆ ಅವತ್ತು ಅದು ಸೀರೆ ಕೊಡಿಸಿದಾಗ ನಾನು ಅತ್ಬಿಟ್ಟಿದ್ದೆ. ಆ ವರ್ಷಕ್ಕೊಂದೋ ಎರಡೋ ಸೀರೆ ಕೊಡಿಸ್ತೀವಿ, ಅದು ಕೂಡ ಈ ರೀತಿ ಸೀರೆ ತೊಗೊಂಡು ಬಂದಿದ್ದೀರಿ, ಮತ್ತು ನನಗೆ ಇದು ಅಷ್ಟು ಇಷ್ಟನೂ ಆಗ್ತಾಯಿಲ್ಲ, ಮತ್ತು ಇಷ್ಟೊಂದು ಆ ದುಡ್ಡು ಕೊಟ್ಟಿದ್ದೀರಿ ಅಂತ ಅಂದ್ಬಿಟ್ಟು ನಾನು ಒಂಥರ ಅತ್ಬಿಟ್ಟೆ, ಕಣ್ಣೀರು ಹಾಕ್ಬಿಟ್ಟೆ. ಅಂದರೆ ಆವಾಗ ನಾವು ಹೆಚ್ಚು ಶಾಪಿಂಗು ಇದಕ್ಕೆಲ್ಲ ಜ್ಞಾನ ಕೊಡ್ತಿರಲಿಲ್ಲ. ಫಸ್ಟ್ ಲೈಫ್ ಸೆಟಲ್ ಆದರೆ ಸಾಕಪ್ಪ ಅಂತ ವರ್ಷಕ್ಕೊಂದು ಎರಡು ಸೀರೆ ಖರೀದಿ ಮಾಡ್ತಿದ್ದಿದ್ದಷ್ಟೇ. ಹೆಚ್ಚು ಊರಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಶಾಪಿಂಗು. ಅದು ಒಂದು ಮಾತು ನೆನ್ಪಿಟ್ಕೊಂಡು ಅವರು ಮತ್ತೆ ಇನ್ನು ನನಗೋಸ್ಕರ ಸರ್ಪ್ರೈಸ್ ಅನ್ನೋದನ್ನೇ ಬಿಟ್ಬಿಟ್ರು, ಇನ್ನೂ ತರಲೇ ಇಲ್ಲ. ಅದು ಇವಾಗಲೂ ಕೂಡ ಅದೇ ಹೇಳ್ತಾರೆ, ಸರ್ಪ್ರೈಸ್ ಅಂತ ನಾನೊಂದು ಸೀರೆ ತಂದಿದ್ದೆ, ಅತ್ಬಿಟ್ಟಿದ್ಲು, ಇಷ್ಟಪಟ್ಟಿರಲಿಲ್ಲ ಅಂತ. ಆ್ಯಕ್ಚುಲಿ ಅದು ಅಳ್ಲಿಕ್ಕೂ ಕೂಡ ಒಂದು ಮೂರು ನಾಲ್ಕು ಕಾರಣ ಇತ್ತು. ಅಷ್ಟೊಂದು ಹಣ ಕೊಟ್ಟಿದ್ದರು, ಆ ಸೀರೆಗೆ ಅಷ್ಟು ಬೆಲೆ ಇರಲಿಲ್ಲ. ಮತ್ತು ಅಷ್ಟು ದೊಡ್ಡ ಅಂಗಡಿಗೆ ಹೋಗಿ ಕೊಟ್ಟಿದ್ದು ತೊಗೊಂಡು ಬಂದಿದ್ದರು. ನಮ್ಮ ಸಾಮಾನ್ಯ ಲೋಕಲ್ ಶಾಪ್ಗಳಲ್ಲೂ ಕೂಡ ತುಂಬ ಒಳ್ಳೆಯ ಕಲೆಕ್ಷನ್ನು ಕಮ್ಮಿ ಹಣದಲ್ಲಿ ನಮ್ಮ ನಾವು ಖರೀದಿ ಮಾಡ್ತೀವಿ. ಇನ್ನು ನನಗೆ ಇಷ್ಟಪಡೋಂಥ ಕಲರ್ ಇರಲಿಲ್ಲ. ಮತ್ತು ನಾವು ತೊಗೋತಿದ್ದಿದ್ದೇ ವರ್ಷಕ್ಕೋ ಒಂದೋ ಎರಡೋ ಸೀರೆಗಳು, ಅದು ನಮ್ಮ ಇಷ್ಟಪಟ್ಟಂಗೆ ನ ನೀವು ಕೊಡಿಸ್ತಿಲ್ಲ ಅನ್ನೋದು, ಇದೆಲ್ಲ ಕಾರಣಕ್ಕೆ ನಾನು ಅದನ್ನು ಹೇಳಿದ್ದೆ. ಆದರೆ ಈಗ ಕಾಲ ಬದಲಾಗಿದೆ. ಈಗ ನಮಗೆ ನನಗೇನು ಬೇಕೋ ಅದು ನಾನು ತಕ್ಷಣ ತೊಗೋಬಲ್ಲೆ. ಹಾಗಾಗಿ ಈಗ ನೀವು ಗಿಫ್ಟು ಅನ್ನೋದನ್ನ ನೀವು ಸರ್ಪ್ರೈಸಾಗಿ ನೀವು ಏನೇ ತಂದರೂ ಕೂಡ ನಾನು ಇಷ್ಟಪಡ್ತೀನಿ. ಏಕೆಂದರೆ ಅದೇ ನನ್ನ ಜೀವನ ಪೂರ್ತಿ ಏನು ಇಟ್ಕೊಳ್ಳೋದಿಲ್ಲ. ಆದರೆ ನೀವು ತಂದರೆ ನನ್ಗದು ತುಂಬಾ ಇಷ್ಟ ಅಂತಂದರೆ, ಸರ್ಪ್ರೈಸಾಗಿ ತಂದರೆ ಇನ್ನೂ ಇಷ್ಟ.
ಕೊಡ್ತಾರಲ್ಲ ಆ ಥರ ಅನ್ಸುತ್ತೆ. ಆ ದಿವಸ ಒಂದು ದಿವಸ ಪಪ್ಪ, ನೀವು ಗೊತ್ತು, ನೀವು ಗಣಪತಿ ಟೈಮಲ್ಲಿ ಗ್ರೀನ್ ಕಲರ್ದು ರೈಸ್ ತೊಗೊಂಡ್ ಬಂದಿದ್ರಿ ಸೆಲೆಬ್ರೇಷನ್ ಇಂದ.
ಮತ್ತು ಇದ್ರನ್ನ ಇದು ಹೈದರಾಬಾದಿ ಬಿರಿಯಾನಿ.
ಹಾ, ಹೈದರಾಬಾದಿ ಬಿರಿಯಾನಿ ಅದು ಗ್ರೀನ್ ಕಲರ್ ಇತ್ತು, ಆ ಥರ ಸೇಮ್ ಅನ್ಸುತ್ತೆ ಖಾರದಲ್ಲೆಲ್ಲ.
हाँ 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 हाँ, ಆ ಥರ ಅನ್ಸ್ತೈತೆ. ಹಾ, बराबर. एक्चुअली मुझे भी वही बोलने वाली थी.
ಆವಾಗಿನ ಪರಿಸ್ಥಿತಿನೇ ಬೇರೆ ಇತ್ತು. ನಾನು ವರ್ಷಕ್ಕೆ ಖರೀದಿ ಮಾಡ್ತಿದ್ದಿದ್ದೇ ಎರಡು ಸೀರೆ. ಅದರಲ್ಲೂ ಕೂಡ ನನಗೆ ಇಷ್ಟಪಟ್ಟಿದ್ದು ಸಿಕ್ಕಲಿಲ್ವಲ್ಲ ಅನ್ನೋದೊಂದು ಕಾರಣಕ್ಕೆ ನಾನು ಆವತ್ತು ನಾನು ಅತ್ತಿರ್ಬೋದೇನೋ. ಇವಾಗ ನೀವೇನೇ ತೊಗೊಂಡು ಬಂದರೂ ಕೂಡ ನಾನು ಖುಷಿಯಾಗಿ ಇಸ್ಕೋತೀನಿ. ನೀವು ಸರ್ಪ್ರೈಸ್ ತೊಗೊಂಡು ಬರ್ತೀನಿ ಅಂದರೆ ನನಗದು ತುಂಬಾ ಖುಷಿ. ಏನಾದರೂ ಒಂದು ತಂದುಕೊಡಿ ಅಂತ ನಾನು ಯಾವಾಗಲೂ ಕೂಡ ಹೇಳಿ ಹೇಳಿ ಫೈನಲಿ ನನಗೊಂದು ರಾಧಾಕೃಷ್ಣನೊಂದು ಪುಟಾಣಿದ ಮೂರ್ತಿ ಕೊಟ್ಟರು. ತುಂಬಾ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಖುಷಿ ಆಯಿತು. ಅದು ಹಾಗೆಯೇ ಸಂಸಾರದಲ್ಲಿ ನಮಗೆ ಮೊದ ಮೊದಲು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದು. ಈಗ ಗಂಡ ಆಗಿರ್ಬೋದು, ಹೆಂಡ್ತಿ ಆಗಿರ್ಬೋದು, ತುಂಬಾ ಸೆನ್ಸಿಟಿವ್, ಅವ್ರು ಲಾಂಗ್ ಅವ್ರಿಗೆ ನೆನಪಿನಲ್ಲಿ ಇಟ್ಕೋತಾರೆ ಅಂದರೆ ಎಲ್ಲ ಮಾತುಗಳ್ನು ಕೂಡ ನಾವು ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಇವರು ಇವ್ರ ಪಪ್ಪ ಸ್ವಲ್ಪ ಹಾಗೆಯೇ, ಅದೇ ಹೇಳ್ತಾರಲ್ಲ, ಕೆಲವೊಂದು ನಾವು ಪಾಸಿಟಿವ್ ಮಾತುಗಳು ನೆನಪಿರೋದಿಲ್ಲ. ಅಂದರೆ ನಾವು ತುಂಬ ಸಲ ನಾವು ಬೇಕು ಬೇಕು ಅಂತ ಕೇಳಿರ್ತೀವಿ, ಅದು ನೆನಪಿರೋದಿಲ್ಲ. ಯಾವುದೋ ಒಂದು ನಾವು ಬೇಡ ಅಂದಿರೋದು ಮಾತ್ರ ಚೆನ್ನಾಗಿ ನೆನಪಿರುತ್ತೆ. ನಿಮ್ಮ ಫ್ಯಾಮಿಲಿನಲ್ಲೂ ಕೂಡ ಹೀಗೇನೆಯಾ? ಅದೇ ನಾನು ಹೇಳ್ತಿದ್ದೀನಿ, ಅದು ಒಂದು ಸಲ ಅತ್ತಿದ್ದೀನಿ ನಾನು, ಅದಾದಮೇಲೆ ನೂರು ಸಲ ನಾನು ಕೇಳಿದ್ದೀನಿ, ಅದು ನಿಮಗೆ ನೆನಪಾಗ್ತಿಲ್ವಾ ಅಂತ ಹೇಳಿದ್ದೀನಿ ಕೂಡ. ಈಗ ಫೈನಲಾಗಿ ಒಂದು ಗಿಫ್ಟು ಅಂತ ತಂದುಕೊಟ್ರು. ತುಂಬ ನನ್ನ ತಮ್ಮನ ಪಾಪು ಯುಗಾದಿ ಹಬ್ಬದಲ್ಲಿ ಫೋಟೋ ಶೂಟ್ ಮಾಡಿದರು. ಹಾಗೆ ನನ್ನ ವಿಡಿಯೋದಲ್ಲೂ ಕೂಡ ಇರಲಿ ಒಂದೆರಡು ಫೋಟೋ ಅಂತ ಹಾಕಿದ್ದೀನಿ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ.